ಯಾರಪ್ಪ ಗುಡ್ಡೆ ಹಾಕದವ? ಏ ಹಬ್ಬನ ಚೆನ್ನಾಗಿ ನಡೆಸ್ಕೊಡ್ರು, ಲೈನ್ ಕಟ್ಕೊಂಡ ಹೋರಿ ಮನುಷ್ಯ.
ಇನ್ನು ಗುಂಡಿ ನೋಡು ಕಮಿಟಿ ಎಲ್ಲರೂ.
ಒಂದರಿಂದ ಒಂದು ಪಾಳೆ ತಗೊಂಡು ಲೈನ್ ಆಗಿ ಪಾಳೆ ಹಚ್ಕೊಂಡು ಹೋರಿ ತಗೊಂಬರ್ರಿ. ಗುಡ್ಡೆ ಹಾಕಿ ಜನ ಗುಡ್ಡೆ ಹಾಕಕ್ ಹೋಗ್ಬೇಡ್ರಿ.
ಏ ಯಾವ ಮಾಡ್ತಾವ ಟೆಂಡರ್ ಕೊಟ್ರೆ ಅಷ್ಟ ಗಾಡಿ ಹಾಕಕ್ ಹೋಗ್ಬರ್ತೀರಲ್ಲ, ಮತ್ತಿಗೆ ಜೀವನ ನೀನಿಲ್ಲ ಮತ್ತೆ. ಏ ಹಿಂದೆ ಹೊರಿಯೋರು ಪಾಳೆ ಹಚ್ಬಿಡ್ಬೇಕ, ಗುಂಡಿ ಹಚ್ಚಿದ್ರೆ ಮತ್ತೆ
ಬ್ರೋ ಮಾಡ್ತೀನಿ ಬ್ರೋ, ಮಾಡ್ತೀನಿ.
ಈ ಬಿಬಿಯವರು ಒಂದರಿಂದ ಒಂದ್ ಬರ್ಬೇಕ.
ಒಬ್ರು ಬ್ರದರ್ ಮಾಡಿ ಕೊಟ್ಟಿದ್ದಾರೆ ಇವಾಗ ತಮ್ನೆಲ್ಲ.
ಲೇ ಅವಲ್ಲೇ ಅಲ್ಲಿ ಕೊನೆಯ ಬಾಜು ಸಿಗರೇಟ್ ಹಚ್ತಾನಂತವ. ಕೈ ಸಿಕ್ಕರೆ ನಿನ್ನ ಸಿಗರೇಟ್ ನಿನ್ನ ಕೂಡ ಸುಡ್ತಾರ ನೋಡ್ ಮತ್ತ. ಕೊನೆಯ ಬಾಜುకు ಸಿಗರೇಟ್ ಹತ್ತಬೇಡ, ಕುರ್ಸ್ ಮಕ್ಕಳ.
ದುಬೈ ಡಾನ್ ಬ್ರೋ 60. ಓಕೆ, ಬಂದಿಲ್ಲ ಇನ್ನೂ, ಬಿಟ್ಟಿಲ್ಲ ಯಾಕೋ.
ಪ್ರತಾಪ ಏನಾತ?
ವೇಟ್ ಮಾಡ್ರಿ ಗೈಸ್, ಹಬ್ಬ ಅಲ್ಲಿ ಏನೋ ಮಾಡಂತಾರ.
ಹೋರಿ ಮಾಲೀಕರ ಪಾಳೆದಾಗ ತಗೊಂಡ್ಬಂದು ಹತ್ತಿರಿ ದಯವಿಟ್ಟು.
ಕಮಿಟಿಯವರು ಪಕ್ಕಿಯಣ್ಣ ಆ ಕಮಿಟಿಯವರು ಅಲ್ಲಿ ಪಾಳೆ ಕಡೆ ಹೋಗಿರೋ ಒಂದು 5 ನಿಮಿಷ.
ಹಾ
ಏ ಅಲ್ಲಿ ಯಾಕ ಬಡವಿ ಅಂತ ಸಿಗರೇಟ್ ತುಂಡಿ ಮಾಡಿ ಮಗ.
ಹಾ ಆಯ್ತು.
ಆ ಬಡವರು ಪಾಪ ಬಗ್ರು ಬಡವಿನ ವರ್ಷಗಟ್ಟಲೆ ಮೇವು ಇಟ್ಕೊಂಡಿರ್ತಾರ.
ಚಾಮುಂಡಿ ಎಕ್ಸ್ಪ್ರೆಸ್
ಅಲ್ಲಿ ಹೋಗಿ ಸಿಗರೇಟ್ ಹಚ್ಚೋದು ಬೆಂಕಿ ಹಚ್ಚೋದು ಮಾಡಬೇಡ್ರಿ
ಸಿಗರೇಟ್ ಹತ್ತಕ್ ಹೋಗ್ಬೇಡ್ರಿ.
ಅಣ್ಣ, ಒಂದು ಸಣ್ಣ
ಬಾ.
ರೈತರ ಬಾಳ ಹಾಳು ಮಾಡಕ್ ಹೋಗ್ಬೇಡ್ರಿ.
ಬ್ರೋ, ಸ್ವಲ್ಪ ಕ್ಲಿಯರ್ ಬರ್ರಿ
ಏನಾರ ದಯವಿಟ್ಟು ಸಿಗರೇಟ್ ಕುಡಿಬೇಕು ಹತ್ತಕ್ ಹೋಗ್ಬೇಡ್ರಿ.
ಬ್ರೋ.
ಇರ್ಲಕ್ಕ ಇರ್ಲಕ್ಕ ಶೀಲ.
ತುಂಬಿಕೆರ
ಹಾ ಹೇಳ 40.
ಯಾಕೆ ನೆಟ್ವರ್ಕ್ ಇಶ್ಯೂ ಆಗೋದಿದ್ದು ಗೊತ್ತಿಲ್ಲ ಬ್ರೋ. 5G ಐತಿ, ಫುಲ್ ನೆಟ್ವರ್ಕ್ ಐತಿ.
ಸರಿ ಬರ್ತಾನ ಹೊಡಿನ.
ಕಮಿಟಿ ಹೆಂಗ್ ಬೇಕು ಹಂಗ ಬೇಕಾ, ನಾ ಬೇಯಂಗಿಲ್ಲ.
ನಂಬರ್ 80.
ನಂಬರ್ 80.
ಸಂಹಾರ.
ಈಶ್ವರ್ ಶಿರಬಡ್ಗಿ 241 ಬ್ರೋ, ಇದು ಹೋರಿ ಬಿಟ್ಟಿಲ್ಲ, ವೇಟ್ ಮಾಡ್ರಿ.
ನಂಬರ್ 80
ಹಿರೇಲಿಂಗದ ಹಳ್ಳಿಯ ಸಂಹಾರ
ಬರ್ಲಿ ಸಂಹಾರ,
ಬಂದ
ಬರ್ಲಿ ಸಂಹಾರ.
ಅಣ್ಣ ವಿಡಿಯೋ ಕ್ಲಿಯರ್ ಇಲ್ಲ ಬ್ರೋ.
ನಂಬರ್ 80 ಬಲಕ್ಕ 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 ಬಲಕ್ಕ.
ಬಲಕ ಬಲಕ ಬಂದ, ಬಲಕ ಪೈಲ್ವಾನ್ರ, ಬಲಕ ಬಲಕ ಬಲಕ.
ಹೌದು ಹೌದು.
ನಂಬರ್ 80 ಬಲಕ ಬಲಕ ಹೊಂಟಾನ.
ಹಾ ಬರೋ ಹೋರಿ ನಂಬರ್ 192.
ಸಾಲ ಬರೋ ಹೋರಿನ ನಂಬರ್ 192.
ಕಲ್ಮೇಶ್ವರ ಸಾಮ್ರಾಜ್ಯದ ಟೈಗರ್
ಕಲ್ಲೇಶ್ವರ ಸಾಮ್ರಾಜ್ಯದ ಟೈಗರ್
192.
192.
ಹೌದು ಬಂದ 192.
ಬರ್ಲಿ ಬಾ ಕಲ್ಮೇಶ್ವರ ಸಾಮ್ರಾಜ್ಯದ ಟೈಗರ್
ಕ್ರಾಂತಿವೀರ ರಾಣೆಬೆನ್ನೂರು ಬಿಟ್ಟಿಲ್ಲ ಬ್ರೋ.
ಹೌದು ಬಂದ
ಬಾ.
ಅಲ್ಲ ಕ್ರಾಂತಿವೀರ
ಎಡಕ್ಕ ಎಡಕ್ಕ 192
ಎಡಕ ಬಂದ ಎಡಕ ಹೊಂಟಾನ, ಎಡಕ ಬಂದ, ಎಡಕ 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 ಎಬಸವನ್ನ ಎಡಕ ಎಬಸ.
ಹೌದು.
192 ಪಾಸ್.
ಗೈಸ್, ಲೈಕ್ ಮಾಡ್ಕೊರಿ.
ಮೈಕಿನ ಕಡೆ ಲಕ್ಕಿ ಆಗತ್ತಂತ ಹೇಳ
ಇನ್ನೊಂದು 70-80 ಜನ ಲೈಕ್ ಮಾಡ್ಕೊರಿ.
ಅಡ್ಡ ದಿಟ್ಟಿ ಎದಕ್ ನಿಂತ್ಕೊತಿರ್ಲಿ ಅಮ್ಮ?
ಇನ್ನೊಂದು ಜಸ್ಟ್ 80 ಜನ ಲೈಕ್ ಮಾಡ್ಕೊರಿ, 2000 ಲೈಕ್ಸ್ ಕಂಪ್ಲೀಟ್ ಆಗುತ್ತೆ.
ಸಾಂಗ್ ಎಲ್ಲಾರ
ಸರಿ ಸರಿಪ. ಹಾ ಪಕ್ಕಿರಣ್ಣ
ಹ್ಞೂ ಬಿಡ್ಸ.
ಬ್ರೋ, ಲೈವ್ ಕ್ಲೋಸ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿ ಬ್ರೋ. ಇವಾಗ ಲೈವ್ ಏನಾದ್ರು ಸ್ಟಾಪ್ ಮಾಡಿದ್ದಂತಂದ್ರೆ ನನ್ನ ಮೊಬೈಲ್ ರಿಸ್ಟಾರ್ಟ್ ಮಾಡಿದ್ದು ಕಮ್ಮಿ ಅಂದ್ರು ಒಂದು 15-20 ನಿಮಿಷ ಅದು ನೆಟ್ವರ್ಕ್ ಕನೆಕ್ಟ್ ಆಗಕ್ಕೆ ಹೋಗುತ್ತೆ. ಇವಾಗ ನೆಟ್ವರ್ಕ್ ಸ್ವಲ್ಪ ಹೋಗುತ್ತೆ ಮತ್ತೆ ಬರುತ್ತೆ, ಅಷ್ಟಕ್ಕೆ ಇದು ಮೇಂಟೈನ್ ಮಾಡ್ಬೋದು ಅನ್ಕೊಂತಾನೆ. ಅದಕ್ಕೆ ಕಂಟಿನ್ಯೂ ಲೈವ್ ಮಾಡಂತಾನೆ.
226.
ಹೌದು. ಎಡಕ್ಕ.
ಎಡಕ ಪೈಲ್ವಾನ್ರ ಮನಸ್ಸು ಮಾಡ್ರಿ. ಎಡಕ ಬಂದ, ಎಡಕ
ಹೌದು.
ಅಭಿಮನ್ಯು
ಎಡಕ ಬಂದ, ಎಡಕ ಎಡಕ ಹೊಂಟಾನ, ಎಡಕ ಹೊಂಟಾನ, ಕೈ ಹಾಕ್ಯಾನ,
ಕೈ ಹಾಕ್ಯಾಣ.
ಕೈ ಹಾಕ್ಯಾನ. ರೌಂಡ್ ರೌಂಡ್
ರೌಂಡ್.
ಒಂದ್ ಸೆಕೆಂಡ್ ಗಾಯ್ಸ್, ಅದ ಒಂದು ಹೋರಿ.
226 ರೌಂಡ್.
ಬರೋಹರಿ ನಂಬರ್ 175.
100
175.
ಹೌದು.
ಬರ್ಲಿ.
ಸುಳ್ಳೇಶ್ವರದ ಹಿಂದೂ
ಹಿಂದೂ ಹಿಂದೂ ದೊರೆ,
ಕರ್ನಾಟಕದ ಹೈ ಸ್ಪೀಡಿನ ಹೋರಿ.
ಹಿಂದೂ ದೊರೆ. ಕ್ಲಿಯರ್ ಇಲ್ಲ, ಕ್ಲಿಯರ್ ಇಲ್ವಾ, ಕ್ಲಿಯರ್ ಇಲ್ವಾ?
ಸುಳ್ಳೇಶ್ವರದ ಹಿಂದೂ
Full phone.
ಬಲಕ್ಕ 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 ಬಲಕ್ಕ.
ಬಳಕ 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 ಬಳಕ. ಕೈ ಇಂಥ ಹೋರಿಕಾಯಿ ಹಾಕರು.
ಹೌದು.
ಬಾ ಸಾಂಗಡ
ಬಾ ಬಾ.
ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರು.
ನಂಬರ್ 35.
ನಂಬರ್ 35,
ತೋರಣಿಗೆಯ ಡೆವಿಲ್,
ನಂಬರ್ 35
ತೋರಣಿಗೆಯ ಡೆವಿಲ್.
ಸೂರ್ಯಗೆ ಡೆವಿಲ್ಲ
Love from Chikkamagaluru,
Bhagat Singh ಕವಿ ನೆನಪಿಗಾಗಿ ಸೂರಣಿಗೆಯ devil.
Chikmagalur Veera NTC ಸರ್ಕಾರ.
ಬರ್ಲಿ, ಸೂರ್ಯಗೆ ಡೆವಿಲ್ಲ.
ನಂಬರ್ 35.
ನಂಬರ್ 35 ಬರ್ಲಿ.
ತೆಗಿರಿ, ಗೇಟ್ ತೆಗೀರಿ. ನಾ ಕೈ ಮಾಡ್ತೇನೆ, ನನ್ನ ಕೈ ನೋಡ್ತೀರಿ ನೀವು. ನಾ ಹಿಂಗ್ ಮಾಡ್ತೇನೆ, ಕಾಲಿನ ಪಕ್ಷ ತೋರಿಸ್ತೀನಿ, ನೀವು ಹಿಂಗ್ ಮಾಡ್ತೇನೆ.
ನಂಬರ್ 35 ಡೆವಿಲ್ಲ, ಸೂರ್ಯಗೆ ಡೆವಿಲ್ಲ
ಡೆವಿಲ್ ನಂಬರ್ 35.
ಬರ್ಲಿ ಡೆವಿಲ್ಲ.
ಬಂದ ಬಂದ ಸರಿಪ, ಮತ್ತೆ
ಬರ ಕಟ್ಟೋಣ
ಆತನ್ರು
ತೋರಣಿಗೆ ಬಂದ ಡೆವಿಲ್.
ಬರ್ಲಿ.
ಅವರು ಯಾಕೊಂಬರಕಣ 65 ಜೂನ್ ಹಾಕೈತಿ.
ನಂಬರ್ 35 ಬರ್ಲಿ.
ಹೌದು. ನಂಬರ್ 35. ಯಾಕಣ್ಣ ಕಣ್ಣ ದೂರದೈತೆ ಪುರಣ್ಣ.
ಸೂರ್ಯಗೆ ಡೆವಿಲ್
ಹೌದು. ತೋರಣಿಗೆ ಡೆವಿಲ್.
ಬೈ ಜಾಫರ್ ಬೈ
ನಂಬರ್ 35 ಬಂದ.
ಬಂದ ನಡುವ ಬಂದ ನಡುವ ಬಂದ ನಡುವ ಬಂದ.
ನಡುವನ ನಡುವ ಬಂದ. ನಂಬರ್ 35 ನಡುವ ನಡುವ ಭಾರಿ ಹೊಂಟಾನ, ಭಾರಿ ಹೊಂಟಾನ.
ಹೌದು.
ಹೋದ ಹೋದ ಪಾಸ ಆದ.
ಹೋದ. ಪಾಸಾದ ಬರೋ ಹೋರಿ ನಂಬರ್ 139.
139.
ಅಲ್ಲ ಅಲ್ಲ ಅಲ್ಲ, ಅನಾಥ ಇದು.
139.
ಅಲ್ಲ.
ಅಲ್ಲ.
ಲೋಕಲ್.
ಲೋಕಲ್.
ಹೌದು, ಕಮಿಟಿಯರ್ ಹೋರಿ.
ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ.
ಕಮಿಟಿ ಹೋರಿ. ಸನ್ನಿಧಿಯ ಕಮಿಟಿಗಾಗಿ ನಡವಳಿಕೆ ಏಕೆಂದ್ರೆ ಕಮಿಟಿಯವರು ಹಾಕ್ತಾರೆ. ಕೈ ಬಿಡಿಪ, ಹೋಗಿ ಹೋಗಿ ಕೈ ಬಿಡಿ. ವಾಪಸ್ ಬಂತು, ವಾಪಸ್ ಬಂತು, ವಾಪಸ್ ಬಂತು, ಗೆದ್ದೆಗೆ ಮುಟ್ಬೇಡಿ, ವಾಪಸ್ ಬಂತು.
ಬೈ ಜಾಫರ್ ಬೈ,
ಆಯ್ತು, ಅದೇ ಹೌದಾ? ಹೋರಿ ಬಿಟ್ಟತಿ, ಕೈ ಬಿಡಲ್ಲ.
ಬೈ ಜಾಫರ್ ಬೈ, Power bank.
ಹೋರಿ ಬಿಟ್ಟತಿ. ಯಾರು ಮುಟ್ಬೇಡ್ರಿ, ನಡು ಮುಟ್ಬೇಡ್ರಿ, ಯಾರು ಮುಟ್ಬೇಡ್ರಿ.
Video quality
ನಡುವೆ.
ಒಂದ್ ವರ್ಷ ಬರ್ತಾನ, ಒಂದ್ ವರ್ಷ ಬರ್ತಾನೆ, ಹರಕ ಬರ್ತಾನೆ.
ಹಾ, ಮುಂದೆ ಹೌದು. ಹಾ.
ಹೌದು, ಕಮಿಟಿ ಹೋರಿ.
139.
139.
ಏ,
ಈಗ ಬರೋ ಹೋರಿ ನಂಬರ್ 139.
ಹಾವೇರಿ ಕೇಸರಿ.
139.
ಏ, ಹಿಂದ್ ಬಾಳ ಎತ್ಬೇಕ ತಮ್ಮ, ಅಲ್ಲೈತಿ, ನೀವೆಲ್ಲ ಕೊಟ್ರಿ ಅಲ್ಲೇ ನಿಮ್ಮ ಮತ್ತ ನಡು ರೌಂಡ್ ಬರುತ್ತೆ ನಾಲ್ಕಲ್ಲ, ಯಾರ್ದು ಕುಲಾಕಿಲ್ಲ.
ಹಾವೇರಿ ಕೇಸರಿ ನೋಡ್ರಿ ಗೈಸ್. ಪವರ್ ಬ್ಯಾಂಕ್ ಇಸ್ಕೊಳಂತಿದ್ದೆ ಒಂದ್ ಕಡೆ.
139.
139.
ಹಾವೇರಿಯ ಕೇಸರಿ ನಡುವೆ ಬಂದ, ನಡುವೆ ಬಂದ, ಅವನ್ ಬಲಕ್ ಬಂದ, ಕಮಿಟಿಯ ಹುಷಾರಿ ಬಲಕ್ ಬಂದ.
ನಡುವಲ್ಲ ನಡುವ ಏ ಕೈ ಹಾಕೋಣ.
ಹೌದು, 139 ಕೈ ಹಾಕ್ಯಾನ, ಗೇಟ್ ಬಿಗಿ ಇರ್ಲಿ. ಆ ಕಾರಣ ಓಡೈತಿ, ತೆಗಿಬೇಡ್ರಿ.
ಅಕಾರ ಹೋರಾಟ ಗೇಟ್ ಬಿಗಿರಿ.
ಹೌದು,
ಹಾವೇರಿ ಪಾಂಡವ ಬ್ರೋ ಇನ್ನೂ ಬಿಟ್ಟಿಲ್ಲ, ವೇಟ್ ಮಾಡ್ರಿ.
ರೌಂಡ್ ಗೇಟ್ ತೆಗಿಬೇಡ.
ರೌಂಡ್ ಏ ಡ್ರೋನ್ ಯಾರು ಮಾಡ್ತಾರ ಕಮಿಟಿ ಪರ್ಮಿಷನ್ ತಗೊಂಡು ಏರ್ಸ್ರಿ ಮ್ಯಾಗ.
ಬ್ರೋ ಕ್ಲಿಯರ್ ಇಲ್ಲ.
ಹೌದು.
ನಿಮಗೆ ನಿಗರ್ಸ್ಬೇಕಂದ್ರ ಪರ್ಮಿಷನ್ ತಗೊಳ್ರಿ.
ಹೌದು.
ಕಮಿಟಿ ಪರ್ಮಿಷನ್ ತಗೊಂಡು ನಿಮಗೆ
ನಮ್ಮ ದೈವದ ಹೋರಿ ಹಬ್ಬದ
ಹೋಗ್ತಾನ
ನಿಗರ್ಸ್ರಿ.
ಸುಲ್ತಾನ್ ಅಭಿಮಾನಿಗಳ ಹೋರಿ
ಫಕೀರಣ್ಣ, ಹೋಗ್ತಾನ.
ಇಲ್ಲ, ಎತ್ಕೊಂಡು ಹೊಂಟಾವ.
Rock star 105.
Mic ಹೋತ.
ಯಾಕ ಇಲ್ಲ? ಏನಾತು? ಮೈಕ್ ಹೋತ.
ಬ್ರೋ ವಿಡಿಯೋ ಕ್ಲಿಯರ್ ಇಲ್ಲ ಬ್ರೋ, ನಾ ಏನ್ ಮಾಡ್ಲಿ?
ಹಿಂದ್ ಬೈ ಕೊಟ್ಟು
ಒಂದ್ ಸೆಕೆಂಡ್ ವೇಟ್ ಮಾಡ್ರಿ
ಅವ್ರಿಗೆ ತೋರ್ಸ್ಕೊತ ಸರಿಪ. ಆ 101. ತಡಿ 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 ತಡಿ, ಗೇಟ್ ತೆಗಿಬೇಡ. ಮೈಕ್ ಹೋಗೈತಿ, ಮೈಕ್ ಹೋಗೈತಿ, ಮೈಕ್ ಹೋಗೈತಿ,
ಬ್ರೋ. ಈ ಸೈಡ್ ನೋಡ್ರಿ ಹೆಂಗ್ ಬರುತ್ತೆ ವಿಡಿಯೋ. ಸ್ವಲ್ಪ ಹಂಗ ಇನ್ನು ಹಬ್ಬ ಸ್ಟಾರ್ಟ್ ಇದನ್ ಬಿಡ, ಹೋರಿ ಬಿಡಾತ್ಲ.
ಮೈಕ್ ಹೋಗೈತಿ, ಮೈಕ್ ಹೋಗ್ತಾ ಅವನು.
ಇಲ್ಲಿ ವಿಡಿಯೋ ಕ್ವಾಲಿಟಿ ನೋಡ್ರಿ, ಒಂದ್ ಸೆಕೆಂಡ್ ಹಂಗ ಚೆಕ್ ಮಾಡಿ ಹೇಳ್ರಿ. ಈ ಸೈಡ್ ಹೆಂಗ್ ಬರುತ್ತೆ, ಇಲ್ಲಿ ಹೆಂಗ್ ಬರುತ್ತೆ
ರೆಡ್ ಮಾರ್ಕ ಹಾ ಬಂತ.
101.
ಏ ಏ ಇಲ್ಲಿ ಕೆಳಗಿರೋ ಯಾರು? ಇದನ್ ಬಿಟ್ಟು ಏ, ಹೊರಗೆ
ಮಾಡಂತೇನ್ ಬ್ರೋ, ಕ್ಲೀನ್ ಮಾಡಂತೀನಿ.
ತಡಿ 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 ತಮ್ಮ, ವಿಳಂಬ ತೆಗಿಬೇಡ.
ಹಾವೇರಿ ಕೋಟೆ. ಬೇಡ, ಇಲ್ಲ ಐತೆ ಐತೆ ತುಂಬ ವರ್ಷ ಅಂತಾನಿಲ್ಲೇ.
ಹಾವೇರಿಯ ಕೋಟಿಗೊಬ್ಬ. ಹಾವೇರಿಯ ಐಜಾರಿ ಲಕ್ಷ್ಮಾಪುರದ ಕೋಟಿಗೊಬ್ಬ.
ಚಾಮುಂಡಿ ಎಕ್ಸ್ಪ್ರೆಸ್ ಮರೆಯಲಾಗದ ಮಾಣಿಕ್ಯ ಅವರು.